ನಮ್ಮ ಸಣ್ಣನ ಓಣ್ಯಾಗ ಈ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದ ಬೆನ್ನೆಲೆ ಗೋನ ಹಿಡಿಯಾಕಿ, ನಾ ಊರಾಗ ಇರಲಿಕ ಹುಡುಕಾಡಿ ಸಾಯಾಕಿ, ಸಿಕ್ಕರ ಬಡತಿ ಹೇಳೋದಕ್ಕಿ. ಮುಲಂಗಿ ರೇ ಮುಲಂಗಿ, 10 ರೂಪಾಯಿ ಗಾಡಿ, 10 ರೂಪಾಯಿ ಗಾಡಿ. ನಿಮ್ಮ ಸಂಬಂಧ 10 ರೂಪಾಯಿ 3 ಮಾಡಿ ಕೊಡ್ತೀನಿ, ಬರ್ರಿ ಬಡಿಗೆ ಮಾಡ್ರಿ. ಅವನ ಆ ದೇವ್ರ ಎಂತ ದ್ರೋಹಿ ನೋಡ್ರಿ, ನನಗೆಲ್ಲಾ ತೂತು ಬರಬರ ಕೊಟ್ಟು ಮೇನಿವ್ ಎರಡು ತೂತು ಕಸ್ಕೊಂಡ್ಬಿಟ್ಟಾನ. ಮೊದ್ಲ ನಮಗೆ ಕಿವಿ ಕೇಳಂಗಿಲ್ಲ, ಮುಂದೆ ನಾವು ಹೊಯ್ಕೊಂತ ಹೋಗ್ಬೇಕು, ಹಿಂದೆ ಯಾರು ಹೋಗ್ಬೇಕು. ಹಿಂಗಾದ್ರೆ ವ್ಯಾಪಾರ ಹೆಂಗಾಗ್ಬೇಕು ಮಾರ್ರೆ, ಏನ್ ಮಾಡಕ್ಕಾಗಂಗಿಲ್ರಿ. ಬನಶಂಕರಿ ತಾಯಿ ಆಶೀರ್ವಾದದಿಂದ ಇವರಿಗೆ ಕಾಲಿಟ್ಟವನ್ ಮೇಗ ಆಕಿ ಕೈ ಹಿಡಬೇಕು ಒಂದು, ಇಲ್ಲ ಆಕಿನ ಜಾಡ್ಸಿ ಒದಿಬೇಕು ಅಂದ. ಮೂಲಂಗಿರೇ
ತಾಜಾ ತಾಜಾ ಎಳ್ನೀರ್ ತಂದಿನ್ ಬರ್ರಿ. ಒಂದೇ ಸಲ ನೀವೇನಾದ್ರೂ ನನ್ನ ಎಳ್ನೀರ್ ಕುಡಿದ್ರೆ 3 ದಿನ ನೀರ ಅನ್ನಲ್ಲ. ಮಣಿ ಮುಟ್ಟುತ್ತಲ್ಲ ಜಪ ಮಾಡ್ತೀರಿ, ಯವ್ವಾ ಸುಂದ್ರಿ ಎಳ್ನೀರು, ಯವ್ವಾ ಸುಂದ್ರಿ ಎಳ್ನೀರು ಅಂತ. ನೀವ್ಯಾರು ತಗೊಳಂಗಿಲ್ಲ ಅನ್ಸತ್ತ, ನೀವೆಲ್ಲಾರು ನಿದ್ದಗನ್ನಾಗದಿರಿ. ಅಯ್ ಅಯ್ ಹಂಗ ತಂದಿಲ್ಲ ಯಪ್ಪ, ಪುಗ್ಸೆಟ್ ರೊಕ್ಕ ಕೊಡ್ತಂದೆ ಅವ. ಕೊಡ ಕೊಡ ಅನ್ನಕತ್ತ ಅಣ್ಣ. ಹಾ ಅಲ್ಲಣ್ಣ ಬಿಡ್ರಿ, ಇವ್ರ ತಗೊಂತಾನಂತ ಕೇಳಿದ್ರತ್ತ. ಏನ್ರಿ ಎಳ್ನೀರ್ ಕುಡಿತೀರೇನ್ರಿ?
ಮೂಲಂಗ್ರೇ ಮೂಲಂಗ್ರೇ
ಇವ್ರ ಬರ್ರಿ, ತಂಪತ್ನ್ಯಾಗ ಎಳ್ನೀರ್ ಕುಡಿ ಬರ್ರಿ, ಭಾಳ ಚಲೋ ಅಕ್ಕವು.
ಮೂಲಂಗ್ರೇ ಮೂಲಂಗ್ರೇ.
ಇವ್ಯಾರ ಕೇಳ್ತಾರ.
ಮುಂದೆ ಯಾಕೆ ಬೋಣಿಗೆ
ಏಯ್ ಬಾಯ್ ಊರ್ ಹಾಕ್ಸಿ ಬಾಗ್ಲಾಗೈತಲ್ಲ, ಒದ್ರಾಕತ್ತಿ ನಾ ಹೋದ್ರ ಎಳ್ನೀರ್ ಕುಡಿತಿ ಅಂತ ಸೊರಾಕತ್ತಿ ಹೊರಸ್ಕೊ.
ಓ ಸೋರಲ್ಲಿ ಯಾಕೆ ನೋಡ್ತೀರಿ ನೀವು? ಬರೇ ಅಂತಲ್ಲೇ ನಿಮ್ಮ ಕಣ್ಣು.
ಹಾ ನಮ್ಮ ಕಾನು ಬರ್ರಿ ಅಲ್ಲೇ ಹೋಗ್ಕೋ. ಎಳ್ನೀರ್ ಕುಡಿತೇನ?
ನಂದಿನ್ನೂ ಮದುವೆ ಆಗಿಲ್ರಿ.
ಎಳ್ನೀರ್ ಕುಡಿತೇನ?
ಈ ಊರಿಗೆ ಹೊಸಬ್ರು ನಿನ್ನೆ ಬಂದೀನಿ.
ಲಕ್ಷ್ಮೀ ರಮಣ ಗೋವಿಂದ.
ಕೇಳಂಗಿಲ್ರಿ, ಒಂದ ಪದರ ಉಳ್ದೈತಿ.
ಅದನ್ನೇ ಯಾಕೆ ಉಳಿಸ್ಕೊಂಡು ಹೊರಸ್ಕೊಂಡ್ಬಿಡು. ಏ ಕೇಳಿ, ಎಳ್ನೀರ್ ಕುಡಿತೇನೆ ಅಂತ ಕೇಳಾಕತ್ತೇನೆ.
ಓ ಎಳ್ನೀರ್ ಮಾರೋರೆ ನೀವು?
ಏ ಹಾ
ನಾ ಎಲ್ಲ ಜಾತ್ರೆ ಬಾಟ್ಲಿ ಆಡ್ಸಕ್ ಬಂದಾರ ಅಂತ ಮಾಡಿದ್ದೆ.
ಹಂಗದೀನಿ ನಾನು.
ಅದು ಕೆಳಗಿಂದು ಗೋಣಿ ಚೀಲ ಕಣ್ಣ ಕಾಣುತ್ತಾರೆ, ಕಣ್ಪಿಚ್ಚ ಆಗ್ಬಿಡುತ್ತೆ. ಹೋಗ್ಲಿ ಬಿಡ್ರಿ. ಹೆಂಗ ನಿಮ್ಮ ರೇಟು?
ಏನು
ಅಮೌಂಟ್ ಅಮೌಂಟ್ ಒಂದಕ್ಕೆ 30.
30 30.
ಯಾವ್ದಾರ ಹೆಣ ಮತ್ತಿಲ್ಲ ಹೆಣ ಹತ್ಲಿ ನಡೆ ಕಡೆ. ಅಲ್ಲಿ ಗುಡಿ ಮುಂದೆ ಹೋದ್ರೆ 20 ರೂಪಾಯಿಗೆ ನಾವು ಕೊಡ್ತೀರಿ, ಒಂದಕ್ಕೆ 30.
ಹಾ ಗುಡಿ ಮುಂದೆ ಹೋದ್ರೆ 20 ರೂಪಾಯಿ ನಾಲ್ಕಲ್ಲ 8 ಕೊಡ್ತಾರ. ನಿನ್ ಮಕ ನೋಡ್ ಕೊಡ್ತಾರ, ನೀನ್ ನೋಡ್ ತೇಲ್ ಬಂದ್ ಹೆಣಾದಿ. ಅವು ಎಲ್ಲರೂ ಎಲ್ಲರ ಅಂಟ ಅಂಟ ಹತ್ತಿರ್ಬೇಕು, ಯಾವ ರೋಗ ಹತ್ತಿರ್ಬೇಕು. ನಾನು ಹೇಳಿ ನೋಡಿ ಮಿರಿ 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 ಮಿಂಚಾಕತ್ತಾವ.
ಅಯ್ಯೋ ಅಯ್ಯೋ ಅಳ್ಳಾಡ್ತಾಳ ದ್ಯಾಮವ್ವ. ಕಾಮಣ್ಯಾಗ ಜಂಗ ಚಟದ ಹೊಂಟವ, ಮೇರೆ ಮೇರೆ ಮೆಂಚಾಕತ್ತಾವ. 30 ರೂಪಾಯಿ ಭಾಳ ಆಗತ್ರಿ, 25 ರೂಪಾಯಿ ಕೊಡ್ತೇನೆ ಕೊಡ್ರಿ ಮೇಡಮ್.
ರೂಪಾಯಿ ಮಾಡ್ಲಾ?
ಹಂಗಾದ್ರೆ ಮೊದಲು ನನ್ನ ಮೂಲಂಗಿ ಕೈ ಹಚ್ಚರಿ, ಬುಟ್ಟಿ ಇಳಿಸ್ರಿ, ಆಮೇಲೆ ಕೊಡಿತೀನಿ.
ಏನು ಮುಲ್ಲಂಗಿ ನಿನ್ನಂಗಾಗೈತಲ್ಲ.
ಅದನ್ನೇ ಯಾಕೆ ಮುಟ್ಟಿದ್ರಿ? ಮುಡ್ಸೆಟ್ ಆತ ಈಗ ಅದು. ಮತ್ತು ಹೊಂಡದಾಗ 3 ಸಲ ತೋರ್ಸಂಡ್ ಎಬ್ಸ್ಕೊಂಡ್ ಬರ್ಬೇಕು ನಾವು. ಎಲ್ಲರ ಕೆಲವ್ರು ಮುಟ್ಟಿಬಿಡುದ.
ತಪ್ಪಾತ ಬಿಡು. ಎಳ್ನೀರು ಓಪನ್ ಮಾಡ್ಲಾ ಮಾಡಿದ್ದೈತಿ ಕೊಡ್ಲ?
ಓಪನ್
ಮಾಡ್ಲೇನ್ ಮಾಡಿದ್ದೈತಿ ಕೊಡ್ಲ ಅಂತ ಕೇಳಾಕತ್ತೀನಿ.
ಆಲ್ರೆಡಿ ಓಪನ್ ಆಗೈತೆ.
ಹ್ಞೂ ಆ.
ಸುದ್ದಾತು. ನಮ್ಮ ಹಣೆ ಬರಕ್ ಸಿಗವಂತವು ಸಿಗುತ್ತಾವ ಏನು? ಓಪನ್ ಆಗಿದ್ದು ಸಿಕ್ಕಾಗುತ್ತಿದ್ದು ಸೀಲ್ ಒತ್ತಿದ್ದು. ಆ ದೇವ್ರ ನಮ್ಮ ಹಣೆ ಬರೆದು ಓಪನ್ ಮಾಡೋ ಭಾಗ್ಯರ ಬರ್ದಾನೋ. ನಾನು ಹೆಂಗ ಜಾತ್ರೆ ಓಪನ್ ಆಗಿದ್ದಕ್ಕೆ ಹೊಯ್ಕೊಂತ ಹೋಗೋದು. ಕೊಡ್ರಿ ಕೊಡ್ರಿ, ಓಪನ್ ಆಗೈತೆ ಅಂತೀರಿ, ಇನ್ನು ಅದ್ರಾಗೆ ನೀರೇನು ಹುಳಿ ಹುಳಿ ಆಯ್ತು, ಇಸ ಇಸ ಆಯ್ತು. ಕುಡಿತೀನಿ ಕೊಡ್ರಿ, ಬಾಯಾರಿಕೆ ಭಾಳ ಆಗೈತಿ.
ಅಯ್ಯೋ ಸಿಕ್ಕೊಂಡ ಬಿಟ್ಟತ್ ಬರೋ.
ಏನು ಉಳಿಸಿದ್ರ ಅದ್ರಾಗ? ಎಲ್ಲ ಅಲ್ಲೇ ಸೋರ್ ಸೈಡ್ ಇಟ್ರಲ್ಲ. ಮಂಡಕ್ಕಿ ತಂದು ಕೊಡ್ತೀನಿ, ಗಿರ್ಮಿಟ್ ಒಂದು ಕಲಿಸ್ಬಿಡೋದ್ರಾಗ 2 ರೂಪಾಯಿ ಕೊಡ್ತ ನೋಡ್ರಿ. ಹಾ ಕುಡಿತೀನಿ ಕುಡಿತೀನಿ.
ಹೆಂಗದ?
ಸರಿ ಸರಿ ನಿನಗೆ ಸರಿ ಗಂಡಸರ ಕಂಡಲ್ಲ ಹಂಗ ಮೈ ಮೇಲೆ ಬರುತ್ತೆ ಬೊಬ್ಬಣಿ, ಹಳೆ ಬೊಬ್ಬಣಿ. ಅದಕ್ಕ ಬರ್ತೇನೆ ಜಾತ್ರೆ ಅರ್ಧ ಬರ್ ಬಟ್ಟೆ ಹಾಕೊಂಡು ಮಾಡ ಮಾಡಕ. ಸ್ಮಾರ್ಟ್ ಹುಡುಗರು ಕಂಡುಕೊಳ್ಳಿ ಸಾಕು, ಮಾಮ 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 ಅಂತ ಬೆನ್ನ ಹತ್ತಿ ಬಿಡೋದ.
ಸ್ಮಾರ್ಟ್ ಅಂತವ.
ಏನೊಂದ್ ಸ್ವಲ್ಪ ಕುಡಿತೀನಿ ತಡ್ರಿ, ನೀರ್ ಐತೆ ಏನು ಅಮೃತ ಐತೆ ಹೇಳ್ತಂತ.
ನೀ ಏನ್ ಬರಗೆಟ್ಟೇನೀಗ?
ಜಾತ್ರೆ ಬರ್ಗೆಟ್ಟಿದ್ಕ ಬಂದಿರ್ತಾರೆ ನಾವು. ಏನ್ ಎಳ್ಳಿರು ನಿಮ್ಮ ಎಳ್ಳಿರು, ನನ್ನ ಜೀವನದಾಗಿಂತ ಎಳ್ಳಿರ ಕುಡ್ದಿದ್ದಿಲ್ಲ. ಇವತ್ತಿಗೆ ನನ್ನ ಜನ್ಮ ಯವ್ವ ಹುರುಪು ಜಾಸ್ತಿ ಆತ. ಚಿನ್ನ ನೀನು ನೋಡೋ ಲುಕ್ನಾಗೂ ಕಿಕ್ಕೈತಿ, ನೀನು ಎಳ್ಳಿರಾಗೂ ಕಿಕ್ಕೈತಿ. ಸೀಳು ಬಿಡ್ಲ
ನಿನಗಾಗೋದಿಲ್ಲ. ಇಲ್ಲಿ ಕುಂತ ನೋಡ ಅಜ್ಜ ಅನ್ನಂಗ್ ಕೊಡು, ಸೀಳೆ ಕೊಡ್ತಾನ ಅವ. ಶಕ್ತಿವಂತದನ. ಏ ಇವ್ಡಿ ರೊಕ್ಕ ಕೊಡಲೇ, ರೊಕ್ಕ ರೊಕ್ಕ.
ರೊಕ್ಕ ಅಯ್ಯೋ ದುರ್ವಿಧಿ, ಇಲ್ಲಿಗೆ ತಂದೊಟ್ಟಿದ್ಯಾ ನನ್ನ ದುರಂತ ನಾಟಕದ ಒಂದೇ ಎಂಟ್ರಿಯನ್ನ. ರೊಕ್ಕಿನವನ ಅಲ್ಲ, ಸೊಕ್ಕಿನವನ ಆಗಲ್ಲ, ಬಡತನ ಬಾಳ ಐತಿ. ಏನ್ ಮಾಡೋದು ಮೇಡಮ್, ಬೆಳಗ್ಗಿಂದ ಅಡ್ಡಾಡಕತ್ತೀನಿ, 1 ರೂಪಾಯಿನೂ ಬಣಿಗಿನ ಆಗೋಲ್ತು. ಮತ್ತ ನಿಮ್ಮ ದೊಡ್ಡ ಹೋದವಂತೀರಿ?
ಹೌದು, ನಾನು.
ಎಳ್ಳೇರು ನಿಮ್ದು ದೊಡ್ಡದೇ ಇರಬೇಕು.
ಮತ್ ನಂದು ದೊಡ್ಡದೆ.
ನನಸು ನೀವು ಹೆಲ್ಪ್ ಮಾಡ್ರಿ, ನನ್ನ ಗಾಡಿ ಸೆಲ್ಫ್ ಹೇಳ್ತೇನೆ.
ಏನ್ ಮಾಡ್ಬೇಕು?
ನಾನು ಈ ಊರಿಗೆ ಹೊಸಬ್ರ, ನನ್ನ ಮುಂದುವಳಿ ಪರಿಚಯ ಮಾಡಿಸ್ತಾರೆ, ವ್ಯಾಪಾರ ಮಾಡಿ ರೊಕ್ಕ ಕೊಡ್ತೇನೆ.
ಹಾ. ಕೊಡ್ಬೇಕಾ? ನಾ ಬರ್ಲಾ?
ಪಕ್ಕ ರೀ. ಹಾ, ಹಂಗ ಹೊಂಟ್ರಲ್ಲ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಏನ್ ಮಾಡ್ಲಿ? ಸುಂದ್ರಿ. ಯಾಕೆ ಕುಂತಿಯ? ಪರ್ಸೆಂಟ್ ಐತೆ ಏನ್?
ಓ, ಅದಲ್ರಿ, ನೀವು ಕುಂದ್ರಿ ಅಂದ್ರಿ.
ಅದು ಅಲ್ಲ, ಸುರಸುಂದರಿ, ಸುರಸುಂದರಿ, ಸುರಸುಂದ್ರಿ.
ಸುಂದ್ರ ಸುಂದ್ರ ಎಲ್ಲವನ್ನೇ ಹಿಡ್ಕೊಂಡು ಯಾರನ್ನಾರ ಅದು ಇನ್ಸ್ಟಾಗ್ರಾಮ್ದಾಗ ಕಿಪ್ಪಿ ಕೀರ್ತಿ ಬರ್ತಾಳಲ್ಲ, ಏನಕ್ಕಲ್ರಿ?
ಹಾ. ನನ್ ತಂಗಿ.
ಸೇಮ್ ಹಂಗ ಕಾಣ್ತೀರಿ ನೋಡ್ರಿ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಹಾ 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 ಹಾ.
ಆಕಿ ಬೇಕಾದ್ರಕಿನ್ನ ಹತ್ತದೇ ಅಲ್ಲ ಯಾವ ಸ್ವಲ್ಪ ಪೌಡರ್ ಗಿಡ ಹಚ್ಚಂಬರದ ಕಲಿ.
ಹಂಗದಿನ.
ಕೂಸು ಕೊನಿ ಕಟ್ಕೊಂಡ್ ಬಂದಿರ್ತಾರೆ, ಯಾರ ಹೆದರ್ಗಿದ್ರ ನೀವು ಮುಸುಡಿ ನೋಡಿ.
ಹಂಗದಿನ.
ಕೇಳ್ತಿಯಲ್ಲ ಮತ್ತದು.
ನಿನ್ನ ಹೆಸರೇನು?
ಇನ್ನೂ ಕನ್ಯಾ ಫಿಕ್ಸ್ ಆಗಿಲ್ಲ. ಹೆಸರು ನಾನೇ ನಾನೇ ಮೂಲಂಗಿ ಮರ ಸಿರುವರ ಸಿರಿರಾಜ ಅಂದ್ರೆ ನಾನೇ. ಮೂರು ಆದಾಗ ಕೊಡಕ್ಕೆ ಮೂಲಂಗಿನ ಐತಿ, ಬಾಡಿ ಹೀಟ್ ಆದ ಕೆಲಸ ಉಳ್ಳಾಗಡ್ಡಿನೂ ಐತಿ. ಮೂರು ಅದಿಗೆ ಮೂಲಂಗಿ ಹೀಟ್ ಆದ ಉಳ್ಳಾಗಡ್ಡಿ ಐತಿ ಅಂತ ಸಿಕ್ ಸಿಕ್ ರೇಟ್ ಮಾಡಿಲ್ಲ, ಮಾಡೋದು ಇಲ್ಲ, ಮಾಡ್ತಿಲ್ಲ ಅಂತ ಬಂದ ಮಕ್ಕಳ ಬಿಟ್ಟು ಮಗನೂ ಅಲ್ಲ. ತಿಳಿತೇ ತಿಳಿತೇ ನಾನು ಯಾರು ಅಂತ?
ಹೆಸರು ಕೇಳಿದ ತಪ್ಪಾತೆ ನನ್ನ? ನಡೀರಿ, ಇಂಥ ತಂಪತನ್ಯಾಗ ಇಂಥವ್ರು ಎಲ್ಲಿ ಸಿಗುತ್ತಾರೆ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಇದು ನಮ್ಮ ಪಂಚಗಿರಿ ಜಾತ್ರೆ.
ಏ ಬದಾಮಿ ಮಂಗ್ಯ ಮಾಡ್ದಂಗ ಮಾಡ್ತೀಯಲ್ಲ, ಎತ್ತು ನಿನ್ನ ಹೆಸರು?
ಭಾಳ ಅದೈತಿ.
ಕಟ್ ಮಾಡ್ಬೇಕಪ್ಪ ಅದನ್ನ.
ಮಾಡ್ತೇನ್ರಿ, ನಮ್ದು ನಿಮ್ದ್ರಾಗ ಇಡಲ್ರ.
ಹ್ಮ್.
ಬುಟ್ಟಿ ವ್ಯಾಪಾರ ಮಾಡಕ್ ಬಂದೆ.
ಸುಕ್ಕಂತ ಈಕಿ ಸಿಕ್ಕೇನಾರು ಈಚಕ್ ಬಂತಂದ್ರೆ ರಪ್ಪನೆ ಬೀಳುತ್ತ ರಪ್ಪನೆ ಬೀಳುತ್ತೋ ರಪ್ಪನೆ ಬೀಳುತ್ತ ರಪ್ಪನೆ ಬೀಳುತ್ತೋ ರಪ್ಪನೆ ಬೀಳುತ್ತೋ.
ಪಕ್ಕದಲ್ಲಿ ಫೋಟೋ ತಕ್ಕೋ ಭಜಕ್ರಿ ಭಜ ತೇಳಕ್ ಬಂದ್ರೆ ರಪ್ಪನೆ ಬೀಳುತ್ತೋ, ರಪ್ಪನೆ ಬೀಳುತ್ತೋ. ಆಯ್ತು, ಹೆಗಲ ಮೇಲ್ ಕೈ ಹಾಕಿ ತಕ್ಕೋ ಕೈಗಳು ಸುಮ್ಮನೆ ಇರದೇ ಇದ್ರೆ ರಪ್ಪನೆ ಬೀಳುತ್ತೋ, ರಪ್ಪನೆ ಬೀಳುತ್ತೋ. ತಪ್ಪಿಲ್ಲ, ತಪ್ಪಿಲ್ಲ. ಪಬ್ಲಿಕ್ ಅಲ್ಲಿ ನನ್ ಫೋಟೋ ಹಾಕಿ ಕೆಟ್ ಕೆಟ್ ಕಾಮೆಂಟ್ಸ್ ಮಾಡಿದ್ರೆ ರಪ್ಪನೆ ಬೀಳುತ್ತ, ರಪ್ಪನೆ ಬೀಳುತ್ತೋ, ರಪ್ಪನೆ ಬೀಳುತ್ತೋ, ರಪ್ಪನೆ ಬೀಳುತ್ತೋ, ರಪ್ಪನೆ ಬೀಳುತ್ತೋ, ರಪ್ಪನೆ ಬೀಳುತ್ತೋ.